ಜಾತಿ ಗಣತಿ ಕಸದ ಬುಟ್ಟಿಲಿತ್ತು, ಅದನ್ನು ತಗೊಂಡಿದ್ದಾರೆ. ಇದು ಜಾರಿ ಆದ್ರೆ ಗೋಕಾಕ್ ಮಾದರಿಯ ಹೋರಾಟ ಮಾಡ್ತೀವಿ. ಹೀಗೆ ಹೇಳಿದ್ದು ಯಾರು? ಸುಮಾರು 40 ವರ್ಷಗಳ ಕಾಲ ರಾಜಕೀಯದಲ್ಲಿ ಇದ್ಕೊಂಡು ಎಲ್ಲ ಅಧಿಕಾರದ ಮಜಲುಗಳನ್ನ ಅನುಭವಿಸಿದಂತಹ 92 ವರ್ಷ ಹಿರಿಯ ನಾಯಕ. ಯಾವ ಲೆಕ್ಕದಲ್ಲೂ ನೋಡಿದ್ರು ಮುತ್ಸದಿ ಅಂತ ಹೇಳೋಕ್ಕಾಗಲ್ಲ. ಬದಲಾಗಿ ಹಣ ಮತ್ತು ತೋಳ್ಬಲದಿಂದ ಮೆರೆಯುತ್ತಿರುವಂತಹ ಒಬ್ಬ ನಾಯಕ ಹೇಳಿದ್ದು ಇದು. ಯಾರವರು? ರಾಜಕಾರಣದ ಮಟ್ಟಿಗೆ ಅಜ್ಜ, ವಯಸ್ಸಿನ ಲೆಕ್ಕದಲ್ಲೂ ಕೂಡ ಅಜ್ಜ ಶಾಮನೂರು ಶಿವಶಂಕರಪ್ಪ ಅವರು. ಪಟ್ಟಭದ್ರರ ಪಾಳೆಗಾರಿಕೆ ಹೇಗಿರುತ್ತೆ ಅನ್ನೋದಕ್ಕೆ ಸಾಕ್ಷಿ ಶಾಮನೂರು ಶಿವಶಂಕರಪ್ಪ ಅವರ ಈ ಮಾತು. ನಿಜಕ್ಕೂ ಇವರ ಮಾತನ್ನ ನೆಚ್ಚಿಕೊಂಡು ಏನು 2023ರ karnataka ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿರುವಂತಹ 54 ಜನ ಅವರದ್ದೇ ಸಮುದಾಯದ ಜನ ಅಜ್ಜನ ಬೆನ್ನಿಗೆ ನಿಂತು ಬಿಟ್ರೆ 2028ರ ತನಕ ಕಾಯೋದ್ ಬೇಡ. ಈಗ ರಿಸೈನ್ ಮಾಡಿ ಉಪಚುನಾವಣೆ ಎದುರಿಸಿದ್ರು ಕೂಡ ಗೆಲ್ಲಲ್ಲ. ಸಾಕ್ಷಿ ಏನು? ದಾಖಲೆಯ ಸಮೇತ ನಿಮಗೆ ವಿವರಿಸ್ತೀನಿ. ಅದಕ್ಕೂ ಮುಂಚೆ ಇದೇ ಶಾಮನೂರು ಶಿವಶಂಕರಪ್ಪ ಅನ್ನುವಂತಹ ಲಿಂಗಾಯತ ಸಮುದಾಯದ ನಾಯಕ, ದೈತ್ಯ ನಾಯಕ ಅಲ್ಲ, ಏಕಮೇವ ದ್ವಿತೀಯ ನಾಯಕ ಅಲ್ಲ. ಇವರು ಒಂದು ಅಜೆಂಡಾವನ್ನ ಮುಂದಿಟ್ಟಿದ್ದಾರೆ. ನಾವು 2.5 ಕೋಟಿ ಇದ್ದೀವಿ, 6-7 ಕೋಟಿ ಮಧ್ಯೆ ಇರುವಂತಹ ಕನ್ನಡಿಗರಲ್ಲಿ 2.5 ಕೋಟಿ ನೀವಿದ್ರೆ ಉಳಿದಂತವ್ರು ಎಷ್ಟಿದ್ದಾರೆ ಅಂತ ಜನ ಕೇಳ್ತಿದ್ದಾರೆ. ಇದು ನನ್ನ ಪ್ರಶ್ನೆ ಅಂತೂ ಅಲ್ವೇ ಅಲ್ಲ. ಕಳೆದ ಚುನಾವಣೆಯಲ್ಲಿ 54 ಜನ ಇದೇ ಸಮುದಾಯದವರು ಗೆದ್ರು. ಅದರಲ್ಲಿ 20 ಜನ ಪಂಚಮಸಾಲಿ ಲಿಂಗಾಯತರು ಗೆದ್ರು. ಅವರಿಗೆ ಒಂದು ನ್ಯಾಯ ಸಿಕ್ತು, ಅದು ಖುಷಿಯ ವಿಚಾರ. ನೋಡಿ, ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಶಾಮನೂರು ಶಿವಶಂಕರಪ್ಪ ಅವರದ್ದು. ಜಾತಿವಾರು ಲೆಕ್ಕಾಚಾರ ನೋಡಿ, ಅತಿ ದೊಡ್ಡ ಸಮುದಾಯ ಮುಸಲ್ಮಾನ ಸಮುದಾಯ 60,000 ಜನ ಇದ್ದಾರೆ, ದಲಿತರು 50,000 ಜನ ಇದ್ದಾರೆ, ಲಿಂಗಾಯತರು 40,000 ಜನ ಇದ್ದಾರೆ, ಕುರುಬರು 35,000 ಜನ ಇದ್ದಾರೆ, ಉಪ್ಪಾರು 15,000 ಜನ ಇದ್ದಾರೆ, ಈಡಿಗರು 8,000 ಜನ ಇದ್ದಾರೆ, ಇತರರು 40,000 ಜನ ಇದ್ದಾರೆ. ಇವರದ್ದೇ ಸಮುದಾಯವನ್ನ ಪಕ್ಕಕ್ಕಿಟ್ಬಿಟ್ರೆ, 40,000 ಲಿಂಗಾಯತರನ್ನ ಪಕ್ಕಕ್ಕಿಟ್ರೆ ಉಳಿದವ್ರು ಯಾರು? 60,000 ಮುಸಲ್ಮಾನರು, 50,000 ದಲಿತರು, ಅಂದ್ರೆ 1,10,000 ಆಗ್ತಾರೆ. 35,000 ಕುರುಬ್ರು, 15,000 ಉಪ್ಪಾರರು, 8,000 ಈಡಿಗರು. ಇವ್ರದ್ದೊಂದು 60, ಒಂದು 10 ಪ್ಲಸ್ 60, 1,70,000 ಜನ ಅಹಿಂದ ಜನ ಇದ್ದಾರೆ. ಈ ಕಡೆ 60,000 40,000 ಜನ ಇದ್ದಾರೆ ಶಾಮನೂರು ಶಿವಶಂಕರಪ್ಪ ಅವರ ಸಮುದಾಯದವರು. ಯಾರು ಓಟ್ ಯಾರಿಗ್ ಬಿದ್ರೆ ಯಾರು ಗೆಲ್ತಿದ್ದಾರೆ ನೋಡಿ. 1994ರಿಂದ ಇಲ್ಲಿ ತನಕ ಈ ಕ್ಷೇತ್ರ ಶಾಮನೂರು ಶಿವಶಂಕರಪ್ಪ ಅವರ ಕುಟುಂಬಕ್ಕೆ ಒಂದು ಅಗ್ರಿಮೆಂಟ್ ಆಗೋಗ್ಬಿಟ್ಟಿದೆ. 7 ಸಲ ಗೆದ್ದಿದ್ದಾರೆ. 35 ವರ್ಷದಿಂದ SS Mallikarjun ಅವರು ಮತ್ತು ಶಾಮನೂರು ಶಿವಶಂಕರಪ್ಪ ಅವರೇ ಗೆಲ್ತಿದ್ದಾರೆ. ಅರೆ, 60,000 ಮುಸಲ್ಮಾನರಿದ್ದಾರೆ, ಅವ್ರಿಗೆ ಯಾಕೊಂದು ಅವಕಾಶ ಬಿಟ್ಕೊಡ್ಬಾರ್ದು? ಹಿರಿಯರಾಗಿ, ದೊಡ್ಡವರಾಗಿ, ಮಾರ್ಗದರ್ಶಕರಾಗಿ ನಡೆಸ್ಕೊಂಡು ಹೋಗ್ಬಾರ್ದು? ಪ್ರಶ್ನೆ ಎತ್ತಬೇಕಾಗತ್ತೆ. ನೋಡಿ, ಅವರದ್ದೇ ಸಮುದಾಯದ 40,000 ಮತಗಳನ್ನ ಒಂದ್ ಕಡೆ ಇಟ್ಟು ಇನ್ನುಳಿದ ಎಲ್ಲಾ ಮತಗಳನ್ನ ಸೇರಿಸಿದ್ರೆ 1,87,000 ಮತಗಳು ಅಹಿಂದ ಮತಗಳಿದಾವೆ ದಾವಣಗೆರೆ ದಕ್ಷಿಣದಲ್ಲಿ. ಆದ್ರೂ ಅಜ್ಜ ಹೇಳ್ತಾರೆ ಗೋಕಾಕ್ ಮಾದರಿ ಚಳುವಳಿ ಮಾಡ್ತೀವಿ ಅಂತ. ಕೆಲವ್ರು ಯಾರೋ ಫೇಸ್ಬುಕ್ ಅಲ್ಲಿ ಒಂದು ಹಾಕಿದ್ರು, ನೀವು ನಿಜಕ್ಕೂ ಅಂತದ್ದೊಂದು ತಾಕತ್ತಿದ್ರೆ ರಿಸೈನ್ ಮಾಡಿ ಉಪಚುನಾವಣೆ ಎದುರಿಸ್ಬಿಡಿ, ನಮಗೆ ಅಹಿಂದ ಮತ ಬೇಕಿಲ್ಲ ಅಂತ. ಇವರೊಬ್ಬರಿಗೇನಾ? ರಾಜ್ಯದಲ್ಲಿ 54 ಇವರದ್ದೇ ಸಮುದಾಯದ ಶಾಸಕರಿದಾರಲ್ಲ, ಅವ್ರ ಲೀಸ್ಟ್ ನೋಡಿ ಎಲ್ಲಾ ಕಡೆಯಿಂದಲೂ ಕೂಡ ಹೊಡೆತ ಬೀಳುತ್ತೆ. ಕಾಂಗ್ರೆಸ್ನಿಂದ 34 ಜನ ಇವರದ್ದೇ ಸಮುದಾಯದ ಶಾಸಕರ ಆಯ್ಕೆಯಾಗಿದ್ದಾರೆ, ಪ್ಲಸ್ ಪಕ್ಷೇತರ ಅಭ್ಯರ್ಥಿಯಾಗಿ ಮತ್ತು ಕಾಂಗ್ರೆಸ್ನ ಸಹ ಸದಸ್ಯರಾಗಿರುವಂತಹ ಲತಾ ಮಲ್ಲಿಕಾರ್ಜುನ್ ಅವರು 35 ಜನ ಕಾಂಗ್ರೆಸ್ ಅಲ್ಲಿದ್ದಾರೆ, BJPಲಿ 19 ಜನ ಇದ್ದಾರೆ, JDS ಇಂದ ಇಬ್ಬರಿದ್ದಾರೆ. ನೋಡಿ, ಒಂದು ಮೂರು ಕ್ಷೇತ್ರ ನಿಮ್ಗೆ ಎಕ್ಸಾಂಪಲ್ ಕೊಡಿ. ಶಿಕಾರಿಪುರದಲ್ಲಿ ಇದೇ ಅಲ್ಪಸಂಖ್ಯಾತ ಹಿಂದುಳಿದ ದಲಿತರು ಮತ ಹಾಕ್ಲಿಲ್ಲ ಅಂದ್ರೆ ಏನಾಗುತ್ತೆ ಗೊತ್ತು? ಕಳೆದ ಚುನಾವಣೆಯಲ್ಲಿ ಬಂಜಾರ ವೀರರು ದಂಡೆದ್ದು ಬಂಡಾಯ ಎಬ್ಬಿಸಿದ್ರಲ್ಲ, ಅದರ ಎಫೆಕ್ಟ್ ಹೇಗಿತ್ತು ಗೊತ್ತಾ? ಅತಿ ಕಡಿಮೆ ಮತಗಳ ಅಂತರದಿಂದ ವಿಜಯೇಂದ್ರ ಅವರು ಗೆಲ್ಬೇಕಾಯ್ತು. ಅದು ಅಹಿಂದ ತಾಕತ್ತು. ನೋಡಿ ಶಿಕಾರಿಪುರದ ಲೆಕ್ಕ. ಲಿಂಗಾಯತರು 60,000 ಜನ ಇದ್ದಾರೆ, ಬಂಜಾರರು 40,000 ಜನ ಇದ್ದಾರೆ, ಈಡಿಗರು 30,000 ಜನ ಇದ್ದಾರೆ, ಕುರುಬರು 30,000 ಜನ ಇದ್ದಾರೆ. ಬರೀ ಬಂಜಾರ, ಈಡಿಗ, ಕುರುಬ ಸೇರಿದ್ರೆ 1 ಲಕ್ಷ ಮತ ಆಗತ್ತೆ. ಮುಸಲ್ಮಾನರು 20,000 ಜನ ಇದ್ದಾರೆ, 1,20,000 ಜನ ಆದ್ರು. ದಲಿತರು 25,000 ಜನ ಇದ್ದಾರೆ, 1,45,000 ಅಹಿಂದ ಮತಗಳು ಮತ್ತು ಶಾಮನೂರು ಶಿವಶಂಕರಪ್ಪರು ಹೇಳ್ತಿರುವಂತಹ 60,000 ಮತಗಳು. ಯಾರು ಜಾಸ್ತಿ ಇದೆ, ಯಾರು ಗೆಲ್ತಾರೆ, ಯಾರು ಮತ ಹಾಕ್ಲಿಲ್ಲ ಅಂದ್ರೆ ಯಾರು ಸೋಲ್ತಾರೆ? ಇದು ವಾಸ್ತವ, ಇದೇ ವಾಸ್ತವ. ಆದ್ರೆ ಭಜನೆ ಮಾಡುವ ಮಾಧ್ಯಮಗಳು ಸುಳ್ಳು ಮಾಹಿತಿಯನ್ನ, ಸುಳ್ಳು ಲೆಕ್ಕವನ್ನ ಕೊಡ್ತಾ ಇವೆ. ಇದು ಶಿಕಾರಿಪುರದ ಲೆಕ್ಕ, ಯಡಿಯೂರಪ್ಪ ಅವರು ಗೆಲ್ತಿದ್ದಂತಹ ಕ್ಷೇತ್ರದ ಲೆಕ್ಕ. ಈಗ ವಿಜಯೇಂದ್ರ ಅವರ ಕ್ಷೇತ್ರದ ಲೆಕ್ಕ. ವಿಜಯಪುರ ಬಸನಗೌಡ ಪಾಟೀಲ್ ಯತ್ನಾಳ್ರು ಒಂದಷ್ಟು ಕಡೆ ನೇರವಾಗಿ ನಾನು ಕಟ್ಟರ್ ಹಿಂದೂವಾದಿ ಅಂತ ಹೇಳ್ತಾರೆ. ಆದ್ರೆ ಸಂಜೆ ಅವರು ನಿಜವಾದ ಜಾತ್ಯತೀತ ನಾಯಕರಾಗಿ ಕಾಣಿಸ್ಕೊಳ್ತಾರೆ. ಎಲೆಕ್ಷನ್ ಹೊತ್ತಲ್ಲಿ ಕೂಡ ಅವರು ನಿಜವಾದ ಜಾತ್ಯತೀತ ನಾಯಕರು. ಬಹುಪಾಲು ಜನಕ್ಕೆ ಗೊತ್ತಿಲ್ಲ, ಮುಸಲ್ಮಾನರ ಜೊತೆಲಿ ತುಂಬಾ ಚೆನ್ನಾಗಿರುವಂತಹ ಈ ನಾಡಿನ ಏಕೈಕ ರಾಜಕಾರಣಿ ಯಾರಾದ್ರೂ ಇದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ರು. ಇಲ್ಲಿನ ಲೆಕ್ಕ ನೋಡಿ, 75,000 ಮುಸಲ್ಮಾನರು ವಿಜಯಪುರ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದಾರೆ. ಲಿಂಗಾಯತರು 60,000 ಜನ, ದಲಿತರು 45,000 ಜನ, ಕುರುಬ್ರು 30,000 ಜನ, ಗಾಣಿಗರು 20,000 ಜನ, 40,000 ಇತರೆ ಹಿಂದುಳಿದವರು. 60,000 ಲಿಂಗಾಯತರು ಒಂದ್ ಕಡೆ ಇಟ್ಟು 75,000 ಮುಸಲ್ಮಾನರು, 45,000 ದಲಿತರು, ಕುರುಬರು 30,000, 20,000 ಗಾಣಿಗರು, ಇತರರು 40,000. ಇಲ್ಲೇ ಒಂದು 75 ಆಯ್ತಲ್ಲ, ಇದು 60.
ಗೆಲ್ಲಿಸ್ತಿರೋದು ಯಾರು? ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ. ಇದು ಬಹುಮುಖ್ಯ. ಗದಗದ ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. HK Patil ಕ್ಷೇತ್ರ 68,000 ಲಿಂಗಾಯತರಿದ್ದಾರೆ, 55,000 ದಲಿತರಿದ್ದಾರೆ, 37,000 ಕುರುಬರಿದ್ದಾರೆ, ಮುಸಲ್ಮಾನರು 33,000 ಜನ ಇದ್ದಾರೆ, 43,000 ಜನ ಇತರೆ ಹಿಂದುಳಿದವರು ಇದ್ದಾರೆ. 1.20 ಲಕ್ಷ ಈ ಕಡೆ, 68,000 ಈ ಕಡೆ. ಯಾರ್ ಗೆಲ್ಸ್ತಿರೋದು? HK ಪಾಟೀಲ್ರನ್ನ. ಇದಿಷ್ಟೇನಾ? ಇಡೀ ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಅಲ್ಪಸಂಖ್ಯಾತ ಹಿಂದುಳಿದ ದಲಿತರ ಮತಗಳಿಲ್ಲದೆ ನಾವು ಗೆಲ್ತೀವಿ ಅಂತ ಹೆದೆ ತಟ್ಕೊಂಡು ಧೈರ್ಯವಾಗಿ ಹೇಳುವಂತಹ ಒಬ್ಬೇ ಒಬ್ಬ ಶಾಸಕ ಇದ್ರೆ ಹೊಸ ರಾಜಕೀಯ ಚರಿತ್ರೆ ಬರೀಬಹುದು. ವಾಸ್ತವ ಹಾಗಿಲ್ಲ. ಅಲ್ಪಸಂಖ್ಯಾತ ಹಿಂದುಳಿದ ದಲಿತರ ಮತಗಳೇ ಬೇಡ ಅಂತ ಒಬ್ಬ ಶಾಸಕ ಸವಾಲು ಎಸ್ದು ಗೆದ್ದುಬಿಟ್ರೆ ಬಹುದೊಡ್ಡ ಚರಿತ್ರೆ ಆಗುತ್ತೆ. ಅದು ಅಸಾಧ್ಯದ ಮಾತು.